ಬಂಡೀಪುರ, ನಾಗರಹೊಳೆ, ಅತ್ಯಂತ ಮುಖ್ಯವಾಗಿ ಕಬಿನಿ ಹಿನ್ನೀರಿನ ವ್ಯಾಪ್ತಿನಲ್ಲಿ ಕಾನೂನಿಗೆ ವಿರುದ್ಧವಾಗಿ ಅಕ್ರಮ ರೆಸಾರ್ಟ್ಗಳನ್ನು ಸ್ಥಾಪನೆ ಮಾಡಿ ಬಂಡವಾಳಶಾಹಿಗಳು, ಶ್ರೀಮಂತರು ವಿದೇಶಿ ಮೋಜು ಮಸ್ತಿ ಮಾಡಲಿಕ್ಕೋಸ್ಕರವಾಗಿ ಅವಕಾಶನ ಕಲ್ಪಿಸತಕ್ಕಂಥ ಸರ್ಕಾರಕ್ಕೆ ಮೊದಲು ನಮ್ಮ ಧಿಕ್ಕಾರ. ನಮಗೆ ಇರ್ತಕ್ಕಂಥ ಅನುಮಾನ ಇಷ್ಟೇನೆ, ಏನಿವತ್ತು ರೆಸಾರ್ಟ್ಗಳಿದ್ದಾವೆ, ಅವು ಅಕ್ರಮವಾಗಿದ್ರೆ ಅವನ್ನ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಒಂದು ತನಿಖಾ ಸಂಸ್ಥೆಯನ್ನು ನೇಮಕ ಮಾಡಿ ಅದರ ಮುಖಾಂತರ ಉನ್ನತ ಮಟ್ಟದ ತನಿಖೆ ಆಗಬೇಕು. ಈ ರೆಸಾರ್ಟ್ಗಳನ್ನ ಯಾವ ಮಂತ್ರಿ, ಯಾವ MLA ಅವಧಿನಲ್ಲಿ ಎಷ್ಟೆಷ್ಟು ಅಕ್ರಮ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವರ ಹೆಸರು ಸಂಪೂರ್ಣ ಬಹಿರಂಗ ಆಗಬೇಕು. ಮೈಸೂರಿನ ಜಿಲ್ಲಾ ಮಂತ್ರಿಗಳು ಈ ಅಕ್ರಮ ರೆಸಾರ್ಟ್ಗಳ ಬಗ್ಗೆ ಚಕಾರನೇ ಎತ್ತಾ ಇಲ್ಲ. ಯಾಕೆ? ಜಿಲ್ಲಾ ಮಂತ್ರಿಗಳು ಮುಖ್ಯಮಂತ್ರಿಗಳ ತವರೂರಲ್ಲಿ ಅಕ್ರಮ ಮಾಡಲಿಕ್ಕೆ ಅವಕಾಶ ಮಾಡಲಿಕ್ಕಾಗಿದೆ ನಿಮಗೆ? ನಾಚಿಕೆ ಆಗಬೇಕು ಸರ್ಕಾರಕ್ಕೆ ಮೊದಲು. ಯಾಕೆ ಅಂತ ಹೇಳಿದ್ರೆ, ಅಕ್ರಮ ಅಕ್ರಮ ಅಂತ ಹೇಳಿ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದ್ದಾವೆ. ಈ ಅಕ್ರಮಗಳಿಂದ ಅಲ್ಲಿ ಆಗ್ತಕ್ಕಂಥ DJ sound, ರಾತ್ರಿ ಆಗ್ತಕ್ಕಂಥ ಲೈಟಿಂಗ್ಸು, ಅಲ್ಲಿ ಹೋಗ್ತಕ್ಕಂಥ ವಾಹನಗಳ ಕರ್ಕಶದಿಂದ ಪ್ರಾಣಿಗಳು ಕಾಡಿನಲ್ಲಿ ಇರ್ದೇನೆ ನಾಡಿಗೆ ಆಹಾರವನ್ನು ಹುಡುಕೊಂಡು, ನೀರನ್ನು ಹುಡುಕೊಂಡು ಬರ್ತಾ ಇದ್ದಾವೆ. ಇದರಿಂದ ಸುಮಾರು ಜಾನುವಾರುಗಳು, ರೈತರ ಮೇಲೆ ದಾಳಿ ಆಗ್ತಾ ಇದೆ, ಪ್ರಾಣಹಾನಿ ಆಗ್ತಾ ಇದೆ, ಮಾನವ ಮತ್ತು ಪ್ರಾಣಿ ಸಂಘರ್ಷ ಆಗ್ತಾ ಇದೆ. ಇದನ್ನ ತಡೀಲಿಕ್ಕೆ ಸರ್ಕಾರಕ್ಕೆ ಸಾಕಷ್ಟು ದಿನಗಳಿಂದ ಒತ್ತಡ ಹೇರ್ತಾ ಇದ್ದೀವಿ. ಮೊನ್ನೆ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಸಫಾರಿಯನ್ನ ಹಂತ ಹಂತವಾಗಿ ಪ್ರವಾಸೋದ್ಯಮ ಅಭಿವೃದ್ಧಿಗೋಸ್ಕರ ಹೆಸರಿನಲ್ಲಿ ಬಂಡವಾಳಶಾಹಿಗಳಿಗೆ ನೆಲೆ ಮಾಡಲಿಕ್ಕೋಸ್ಕರವಾಗಿ ತಮ್ಮ ಸರ್ಕಾರ ರೆಸಾರ್ಟ್ಗಳು ಮತ್ತೆ ಬಂಡವಾಳಶಾಹಿಗಳ ಬೂಟ್ ನೆಕ್ಲಿಕ್ಕೋಸ್ಕರವಾಗಿ ಸಫಾರಿನ ಮತ್ತೆ ಆರಂಭ ಮಾಡಲಿಕ್ಕೆ ಹೊರಟಿದ್ದೀರಾ ನೀವು. ಮತ್ತೆ ಏನಾದರೂ ಸಫಾರಿ ಆರಂಭ ಆದ್ರೆ ಮಾನವ ಮತ್ತು ಪ್ರಾಣಿ ಸಂಘರ್ಷ ಎಕ್ಕಿಲ್ಲದ ರೀತಿಯಲ್ಲಿ ನಡೆಯಕ್ಕೆ ಶುರುವಾಗ್ತದೆ. ತಕ್ಷಣ ಯಾವುದೇ ಅಕ್ರಮ ರೆಸಾರ್ಟ್ಗಳಿರ್ತಕ್ಕಂಥದ್ದನ್ನ ನಿಲ್ಲಿಸಲಿಕ್ಕೆ ಉನ್ನತ ಮಟ್ಟದ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ರಚನೆ ಮಾಡಬೇಕು. ಆ ಆಯೋಗ ಸಂಪೂರ್ಣ ವರದಿಯನ್ನು ಕೊಟ್ಟ ಮೇಲೆ ಸರ್ಕಾರ ಕ್ರಮ ತಗೋಬೇಕು. ರೆಸಾರ್ಟ್ಗಳು ಅಕ್ರಮ ಆಗಿದ್ರೆ ಯಾರ್ಯಾರು ಅಧಿಕಾರಿಗಳು, ಯಾರ್ಯಾರು ಮಂತ್ರಿಗಳು, ಯಾರ್ಯಾರು MLAಗಳು ಇದರಲ್ಲಿ ಪಾಲುದಾರಿದ್ದಾರೆ, ಅದು ಬಹಿರಂಗ ಆಗಬೇಕು. ಬೇನಾಮಿ ಹೆಸರಿನಲ್ಲಿ ಇಲ್ಲಿ ರೆಸಾರ್ಟ್ಗಳನ್ನ ಮಾಡ್ತಕ್ಕಂಥದ್ದು, ಬೇನಾಮಿ ಹೆಸರಿನಲ್ಲಿ ಜಮೀನನ್ನು ಖರೀದಿ ಮಾಡ್ತಕ್ಕಂಥದ್ದು, ವಿದೇಶಿಗರು ಮತ್ತೆ ಬಂಡವಾಳಶಾಹಿಗಳನ್ನ ಮೋಜು ಮಸ್ತಿ ಮಾಡಲಿಕ್ಕೆ ಸರ್ಕಾರ ಇರ್ತಕ್ಕಂಥದ್ದು. ನಾವು ಸರ್ಕಾರಕ್ಕೆ ಓಟ್ ಕೊಟ್ಟಿರ್ತಕ್ಕಂಥದ್ದು ಪ್ರಜಾರಾಜ್ಯ, ನಮ್ದು ಪ್ರಜಾರಾಜ್ಯ ಕಣ್ರಿ. ನಾವು ಮತ ಕೊಟ್ಟಿರ್ತಕ್ಕಂಥವ್ರು ನಿಮಗೆ, ನಾವು ಕೊಟ್ಟಿರ್ತಕ್ಕಂಥದ್ದು ಈ ರಾಜ್ಯದ ಜನರನ್ನ ರಕ್ಷಣೆ ಮಾಡಿ ಅಂತೇಳಿ. ಯಾರೋ ಬಂಡವಾಳಶಾಹಿಗಳ ರಕ್ಷಣೆ ಮಾಡಲಿಕ್ಕೆ ನಿಮಗೆ ಮತ ಕೊಟ್ಟಿಲ್ಲ ಸಿದ್ದರಾಮಯ್ಯನವರೇ. ಜಿಲ್ಲಾ ಉಸ್ತುವಾರಿ ಸಚಿವರೇ, ತಕ್ಷಣ ಇವತ್ತು ನಾವು ಆರ್ಸಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ದೇವೆ. ತಾತ್ಕಾಲಿಕವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಸಂಬಂಧಪಟ್ಟಂತ ಜಿಲ್ಲಾ ಮಂತ್ರಿಗಳು, ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ, ರೈತ ಮುಖಂಡರ ಜೊತೆ ಮತ್ತೆ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಒಂದು ಸಭೆಯನ್ನು ಮಾಡಿ, ಏನಿವತ್ತು ಅಕ್ರಮ ಇದೆ ಅದನ್ನು ತೆರವುಗೊಳಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಾವೇ ಕಾನೂನನ್ನು ಕೈಗೆ ತಗೊಂಡು ಅದನ್ನು ತೆರವು ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.